ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಬದುಕಲ್ಲಿ ಹಲವಾರು ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀವಿ, ಬದಲಾಗಬೇಕು ಅಂತ ಯೋಚನೆ ಮಾಡ್ತೀವಿ, ಚರ್ಚೆಗಳ ಮೇಲೆ ಚರ್ಚೆಗಳನ್ನು ಮಾಡ್ತಾನೆ ಸಾಕ್ತೀವಿ. ಜೊತೆಗೆ ಒಂದಷ್ಟು ಅದರತ್ತ ಬರವಣಿಗೆಗಳನ್ನು, ಹೇಳಿಕೆಗಳನ್ನು, ಭಾಷಣಗಳನ್ನು ಮಾಡ್ತಿರ್ತೀವಿ. ಆದರೆ ಇದು ಎಷ್ಟು ಚರ್ಚೆಗಳು, ಬದಲಾವಣೆ ಆಗಬೇಕನ್ನುವ ಮನಸ್ಥಿತಿಗಳು, ಜೊತೆಗೆ ಅದರತ್ತ ಮುಖ ಮಾಡಿ ನಿಲ್ಲತಕ್ಕಂಥ ಜನರಿಗೆ ಬೆಂತಟ್ಟುವ ಕೆಲಸಗಳು, ಇವೆಲ್ಲ ಆಗ್ತಾನೆ ಇರ್ತದೆ, ಆಗ್ತಾನೆ ಇರ್ತದೆ. ಆದರೆ ದುರಾದೃಷ್ಟವಶಾತ್ ಯಾರು ಅದರ ಬಗ್ಗೆ ಚರ್ಚೆ ಮಾಡಬೇಕು, ಮಾತಾಡಬೇಕು, ಬದಲಾಯಿಸಬೇಕು ಅನ್ನೋರು ತಮ್ಮನ್ನು ತಾವು ಬದಲಾಗಿರೋದಿಲ್ಲ. ತಮ್ಮನ್ನು ತಾವು ಬದಲಾಯಿಸ್ಕೊಂಡು ಶುದ್ಧ ಸಮಾಜವನ್ನು ಮಾಡಲಿಕ್ಕೆ ಮುಂದಾಗಿರೋದಿಲ್ಲ. ಸೊ ವಿಧಿ ಹೇಗೆ ಅಂತಂದರೆ ಯೋಚನೆ ಮಾಡುತ್ತೆ, ಆದರೆ ಆ ಯೋಚನೆ ಮಾಡಿದ ಕೆಲಸವನ್ನು ಅವನಿಂದ ಮಾಡಿಸ್ಲಿಕ್ಕೆ ಅವಕಾಶಗಳು ಕೊಟ್ಟಿರೋದಿಲ್ಲ, ಮತ್ತು ಅವಕಾಶ ಕೊಟ್ಟರೂ ಕೂಡ ಅವನು ಸರಿಯಾಗಿ ಬಳಸ್ಕೊಂಡಿರೋದಿಲ್ಲ. ಸೊ ಯಾವಾಗ ಅವಕಾಶಗಳೆಲ್ಲ ಸಿಗ್ತಾವಲ್ಲ ಅವಾಗೆಲ್ಲ ಅವಕಾಶ ಬದಲು ಬಳಸ್ಕೊಂಡು ಬದಲಾಗುವ ಮನಸ್ಥಿತಿ ಬಂದರೆ ಖಂಡಿತ ಬದಲಾಗಬೇಕು. ಸಮಾಜಕ್ಕೆ ಮಾರಕವಾಗುವಂಥ ಬದಲಾವಣೆಗಳು ಬೇಕಾಗಿಲ್ಲ. ಸಮಾಜ ಸಮಾಜಕ್ಕೆ ಪೂರಕವಾದ ಬದಲಾವಣೆಗಳು ನಮ್ಮಲ್ಲಿ ಆಗ್ತಾ ಹೋದರೆ ಪರಿಶುದ್ಧ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯವಾಗುತ್ತದೆ. ಜೊತೆಗೆ ಒಂದು ಸುಪ್ರಸಿದ್ಧ ವಿಚಾರಗಳ ವೇದಿಕೆಗಳು ಮತ್ತು ಈ ಏನು ಕೆಲವೊಂದು ವಿಚಾರಧಾರೆಗಳು ಇವೆಲ್ಲವೂ ಆಚರಣೆಗೆ ಬರಬೇಕು. ಕೇವಲ ಮಾತನಾಡ್ಬೋದು, ಭಾಷಣ ಮಾಡಿ ಮುಂದೆ ಹೋಗಿ ಸುಮ್ಮನೆ ತಮ್ಮ ಪಾಡಿಗೆ ತಾವು ಕೂತ್ಕೊಂಡ್ಬಿಟ್ರೆ ಅವು ಕೃತಿಯಲ್ಲೇ ಉಳ್ಕೊಳ್ತೇವೆ ಹೊರತು ಕರ್ತೃವಾಗಿ ಪರಿವರ್ತನೆ ಆಗೋದೇ ಇಲ್ಲ ಅಂತ ನನ್ನ ಭಾವನೆ. ಸೊ ನಾವು ನುಡಿದಂತೆ ನಡಿಬೇಕು, ನಡೆದಂತೆ ನುಡಿಯುವ ಕಾಯಕ ನಮ್ಮದು ಆಗ್ಬೇಕಂತ ಅನ್ನೋದು ನನ್ನ ಭಾವನೆ. ಮತ್ತೊಂದು ಸಂಚಿಕೆಯಿಂದ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.